ಮನೆ ಬಾಗ್ಲ ಕಂಡು ಇಲ್ಲಿ ಕೂತಿದ್ಯಲ್ಲಕ್ಕ? ಬಾ ನಿಂಗಕ್ಕ ಬಾ. ಅಯ್ಯೋ, ನೀರೊಳಗೆ ಸೌದೈತಿತ್ತಿಲ್ಲ, ಹೊಸಿ ಒಣಗಿಸ್ಕೊಂಡು ಒಳಗೆ ಕೆತ್ ಮಡಿಕೊಳ್ಳೋದ ಅಂದ್ಬಿಟ್ಟು ಕೂತ್ಕೊಂಡೆ ಬಾ. ಮನೆಗೆ ಹೋಗಿ ನೋಡ್ತೀನಿ, ಕದ ಹಾಕಿತ್ತು. ಎಲ್ಲಿ ಹೋಗಿದ್ದದು? ತಡಿಲಿ ಇತ್ಕಿತ್ಲ ಇದ್ದದ ಅನ್ಕೊಂಡು ಅಕ್ಕೆ ನೋಡೋದಂತ ಬಂದೆ. ಬಾ ಬಾ ಬಕ್ಕ, ನಡಿ. ನನ್ನ ಮನೆಗೆ ಹೋಗದ. ಇಲ್ಲಾದ್ರೆ ಸುಮ್ಕಿರು. ನಡಿಯಕ್ಕ, ನಡಿ ಒಳಿಕೆ. ಇಲ್ಲಾಂದ್ರೆ ಸುಮ್ಕಿರು. ಅಯ್ಯೋ, ಸುಮ್ಮನೆ ಸಾಯ್ತ್ರಕ ಎಲ್ಲಾದ್ರೇನು. ಆಯ್ತಾ ಊಟ? ಹ್ಞೂ, ಆಯ್ತು ಕನಕ, ಆಯ್ತು ಊಟ. ಇನ್ನೇನೋ ಸಮಾಚಾರ? ಏನು ಸೊಸೆ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಳು? ಎಲ್ಲಿ ಹೋಗಿದ್ದಳ ಕಾಣೆ ಕನಕ, 3-4 ದಿವಸ ಆಯ್ತು ಹೋಗಿ. ಯಾತಕ್ ಹೋಗಿದ್ದಳು? ಏನು ಮಗಳೇನು ಗುಟ್ಟ ಒಂಚೂರು ಬಿಟ್ಕೊಟ್ಟಳವ? ಏನು ಹೇಳಕ್ಕಿಲ್ಲ. ನಾನೇ ಕೇಳಕ್ ಹೋಗನೆ. ಬಂದ್ಮೇಲೆ ಹೇಳ್ತಾಳೆ, ಅಜ್ಜಿ ಹಿಂಗೆ ವಿಚಾರಿಸ್ತಿತ್ತು, ಹಂಗೆ ಹಿಂಗೆ ಅಂತ. ಏನು ನ್ಯಾಯ ಕಲ್ತಿದ್ದಾಳೆ ಬುದ್ಧಿಯ ಅಂಟಾಕ್ತಾಳೆ. ಅದಕ್ಕೆ ಬೇಡವೇ ಬೇಡ. ಏನು ಅವಳಿಗೇನು ಇದು ಮಾಡ್ಬೇಕು ನಾನು? ಅದಕ್ಕೆ ನಾನು ಕೇಳಕ್ಕೆ ಹೋಗ್ಲಿಲ್ಲ ನಾನು. ಸರಿ ಇಲ್ಲ ಅಂದಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕಕ್ಕ? ಊನ್ಗೆ ಬಿಡ್ತದೆ ಇದು ಒಂದು ಕಂಬ ಸೇರಿಸಿ. ಅವಳು ಬೈತಾಳೆ ಕೈಲಿ ಬಾಯ್ಲಿ ಅಂತ. ಮುಂಡೆಯವರು ನಾವಿಲ್ದವ್ರು ಯಾಕೆ ಕೇಳಬೇಕು ನಮ್ಮನ್ನ? ನಾವೆಲ್ಲರೂ ಹೋಯ್ತೀವಿ, ನಾವೇನಾರು ಮಾಡ್ತೀವಿ, ನಮ್ಮಿಷ್ಟ. ನಾವು ಸಾಲ ತೀರ್ಸ್ಬೇಕಾದ್ರೆ ಕೊಟ್ಟಾರ, ನಮ್ಮ ಕಷ್ಟ ಸುಖಕ್ಕೆ ಆದಾರ, ಒಳ್ಳೇದು ಕೆಟ್ಟದ್ದು ಕೊಟ್ಟಾರ. ನಮ್ಮ ಕಷ್ಟ ನಮಗೆ, ನಮ್ಮ ಮನಸ್ಸು ನಮಗೆ, ನಮಗೇನು ಅನ್ಕೊಂಡು ಬೈತಾಳೆ ಕನಕ. ಅವತ್ತೊಂದು ದಿವಸ ಹಂಗೆ ಅದೆಲ್ಲ ಕಾಣಿಲ್ವಾ? ಅದಕ್ಕೆ ಎಲ್ಲೇ ನಿಮ್ಮ ಹೋಗ ಕಾಣ್ತಾ ಇಲ್ವಲ್ಲ ಚಿನ್ನು ಅಂತಿದ್ಕೆ ಆಳ್ಗರೆ ಏನು ಮಾಡೋದು, ಆಲೆ ಅಂಟಾಕ್ಬಿಡ್ತು. ಏನು ಕೈಲಿ ಬೈಲಿ ಅಂತ ಹುಸಿ ಬೈನಿಲ್ಲ. ಅದೇ ಮನೆ ಬರ ಅವಳ ಕೈ ಬೈಸ್ಕೊಳ್ಳೋ ಅಂಥದ್ದು. ಅದಕ್ಕೆ ನಾನು ಎಲ್ಲಾರು ಹೋದ್ರು ಸಿಕ್ಕ ನಾನು ಕೇಳಕ್ಕಿಲ್ಲ ಕಣವ, ಕೇಳಕ್ಕಿಲ್ಲ, ಕೇಳಕ್ಕಿಲ್ಲ. ಅಯ್ಯೋ, ಏನು ಕೇಳೇನು ಬರ್ತಿ ಸುಮ್ಕಿರ್ ನೀನು. ಯಾಕೆ ಕೇಳಕ್ ಹೋದಿಯೇ? ಅವ್ರಾಗ ಇಷ್ಟ ಇದ್ದಾಗ ಹೇಳೋದು ಅಂತಾರೆ, ಹೇಳ್ದೋದ್ಮೇಲೆ ಏನು ಅಷ್ಟೇ. ಯಾಕೆ ಕೇಳಕ್ ಹೋದಿ ಹೋಗು, ನಮ್ಗೇನು ಎಲ್ಲಾರು ಸುತ್ತಲಂತೆ. ಅವನು ಅದೇನೋ ಗಿಂಜಾಡ್ತಿದ್ದ. ಏನು ಅವನೇ ಯಾವಾಗಿದ್ರೆ ಎಲ್ಲ ಸರಿಯಾಗಿರೋದು ಕನಕ. ಮೊದಲು ಅವನೇ ಸರಿಲ್ಲ. ಅವನು ಅವಳು ಆಡ್ದಂಗೆ ಆಡ್ಲಿ ಅಂತ ಬಿಟ್ಕೊಂಡು ಬಿಟ್ಕೊಂಡು ಕೂತ್ಕೊಂಡ. ಇವತ್ತು ಹತ್ತಿ ತಲೆ ಮೇಲೆ ಕುಣಿತಾಳೆ. ಕುಣಿಸ್ಕೊಳ್ಳಾಕು, ನನಗೇನು ಏನಾರು ಮಾಡ್ಕೊಳ್ಳಾಕು, ಏನಾರು ಮಾಡ್ಕೊಳ್ಳಾಕು. ಸುಮ್ಕಿರ್ ಸಾವಿತ್ರಕ್ಕ, ನೀನೇನು ಮಾತಾಡಕೋಬೇಡ. ಹೆಂಗಾಯ್ತಕ್ಕ? ರೆಡಿ ಮಾಡಿಸ್ತಾ ಏನಕ್ಕ? ಅದೇ ಸುಬ್ನ ಹೆಸ್ರಿಗೆ ಆಸ್ತಿ ಬರ್ಸಕ್ಕೆ ಏನೋ ರೆಡಿ ಮಾಡಿಸ್ತೀನಿ ಅಂದಲಕ್ಕ. ಅದ ಅಯ್ಯೋ, ರಾತ್ರಿ ಕುತ್ಕೊಂಡು ಮಾತಾಡ್ದೆ ಕಣವ. ನಮ್ಮ ಅದೇವನ್ಗೆ ಹೇಳ್ದೆ, ಮಗ ಅದೇನು ನೋಡ್ಲಾ ಬರಿತೀನಿ ಅಂತ. ಅವನು ಸುಮ್ ಕುತ್ಕೊಂಡು, ನೀನು ನಿನ್ನ ಯಾರು ನಿನ್ನ ಆಸ್ತಿ ಬರ್ಕೊಡು ಅಂತ ಕೇಳ್ತಾ ಇದ್ದಾರು, ಇದಕ್ಕೆ ಅಡಿಗೆ ಇರಗಟ ನಿನ್ನ ಹೆಸರಲ್ಲಿ ಸುಮ್ಕಿರು, ಆಮೇಲೆ ಬೇಕಾದ್ರೆ ಮಾಡಿಸ್ಕೊತದ ಅಪ್ಪನ ಹೆಸ್ರಿಗೆ ಅಂತ ಅಂದ. ಇಲ್ಲ ಕತೆ, ನಾನು ಇದ್ದಾಗಲೇ ಮಾಡಿಸ್ಕೊಡ್ಬೇಕು. ಹಿಂಗೆ ಅವ್ನು ನಿಮ್ಮ ದೊಡ್ಡ ತಾತ ಹಿಂಗೆ ಜಗಳಕ್ಕೆ ಬಂದಿದ್ದ ಅಂತ ಹೇಳೋದ್ನ. ಏನು ನಿಂತ ಕಡೆ ಬಿಟ್ಟೆ, ಯಾಕೆ ಬಂದಿದ್ದ ಅವನು ಅಬಡಿದ ಹಂಗೆ ಹಿಂಗೆ ಅಂತ ಏನು ಹೋಯ್ತೀನಿ ಜಗಳಕ್ಕೆ ಅನ್ಕೊಂಡು ನಿಂತಿದ್ದ. ಅದಕ್ಕೆ ನಾನು ಸುಮ್ಮನಿರ್ಲ, ಅವ್ರ ಕುಟೆ ಏನು ಸುಮ್ಮನಿರು, ಅವ್ರು ಕಾಲು ಕೆರ್ಕೊಂಡು ಕೆರ್ಕೊಂಡು ಬರ್ತಾರೆ. ಆ ಕಿತ್ತೊಂದು ನನ್ನ ಮಕ್ಳು ಕುಟೆ ಏನು ನಿಂತ್ಕೊಳ್ಳೋದು ಸುಮ್ಕಿಲ್ಲ ಮಗ ಅಂದ್ಬಿಟ್ಟು ಸುಮ್ಮನೆ ಇರಿಸ್ತೆ ಕನ್ಸ ಆಯ್ತ್ರಕ. ಏನು ಅಮ್ರಕ ಕೂತಿದ್ದ, ನಿನ್ ಕುಟ್ಯಾಗ ಜಗಳಕ್ಕೆ ಬಂದಿದ್ದ ಅನ್ಬಿಟ್ಟು. ಬೇಕಾಗಿ ಚೆನ್ನಾಗಿ ಚೆನ್ನಾಗಿ ಉಗಿಯನ್ನು ಸುಮ್ಕಿರ್ಬೇಕಾಯ್ತು ನೀನು. ಅದಕ್ಕೆ ಬಂದಿದೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರೋಂಥದ್ದು ಏನಿದೆ? ಅವ್ರಿಗಿರೋದು ಅವ್ರಿಗಿರ್ತದೆ, ನಿಮ್ಗಿರೋದು ನಿಮ್ಗಿರ್ತದೆ. ಇನ್ನೇನು ಮಾಡವು, ಇನ್ನೇನು ಮಾಡವಕ್ಕ? ಬದುಕೋದು ಬಾಳದ್ನ ನೋಡಕ್ಕಾಯ್ಕಿಲ್ಲ, ಇನ್ನೇನು ಬಾಯ್ ಬಡ್ಕತ್ತವೆ. ಆಯ್ತು, ಸುಮ್ಕಿ ಬರ್ಸ್ಬಿಡು ನೀನು. ಸರ್ ಬರಕಿಲ್ಲ ಬರೆಯಕ ಆಸ್ತಿಯ. ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಅಕ್ಕ, ನಾನು ನೋಡಿ ನಿನ್ ಕುಟ್ಟಿ ಹೇಳ್ತೀನಿ. ಅವಳು ನಮ್ಮ ಯಶೋದಿ ಎಷ್ಟೋ ಸತಿ ಅವಳು ಬಾಯಲ್ಲಿ ಬಂದ್ಬಿಟ್ಟದೆ. ಯಾಕೆ ಅವನು ಒಬ್ಬನೇ ಹುಟ್ಟಿದ, ನಾನು ತಕತೀನಿ ತಕತೀನಿ ಅಂತ. ನಾನು ಸತ್ತ ಮೇಲೆ ಅವಳು ಬರೋಳೆ ಯಾಕ? ಈಗ ಬೇರೆ ನಾವು ಯಾರು ಮಾತಾಡ್ತಾ ಇಲ್ವಾ? ನಾವು ಯಾರು ಫೋನ್ ಮಾಡಿ ಮಾತಾಡ್ತಾ ಇಲ್ಲ, ನಾವು ಯಾವ ನಾಯಿ ಅಂತ ಅಂತ ಇಲ್ವಲ್ಲ. ಅದಕ್ಕೆ ಅವಳು ಮನ್ಸಲ್ಲಿ ವಿಷ ತುಂಬ್ಕೊಂಡಿರ್ತಾರೆ ಇಷ್ಟೊತ್ತಿಗೆ. ನಾವು ನೋಡ್ಕೋಬೇಕಾದ್ರೆ ನಾನು ಏನು ಅಂದ್ಲೋನು. ಅದಕ್ಕೆ ಗುಟ್ನಲ್ಲಿ ಈಗ ಸುಮ್ಮನೆ ನಾನು ಸೈನ್ ಹಾಕೊಟ್ಬಿಡ್ತೀನಿ ಕನಕ. ಅದಕ್ಕೆ ಪತ್ರವ ಏನೋ ರೆಡಿ ಮಾಡಿಸ್ಕಲ್ಲ ಮಗ ಅಂತ ಅಂದಿನಿ ಮಾದೇವನ್ಗೆ. ಆಯಿತು ಅಂತ ಅಂದವನೇ ಕನಕ. ಈ ಪ್ಲಾನ್ ಮಾಡ್ತಾ ಇದ್ದೀರಾ? ನಮ್ಮ ಅಮ್ಮನ ಫೋನ್ ಮಾಡಿ ಹೇಳ್ತೀನಿ. ಹೆಂಗೂ ಎಸದಂಟೆ ಮನ ಅದೇ ನೋಡ್ಕೊಳ್ಳಿ. ಹೋಗತ್ತು ಹೋಗು ಅಕ್ಕ, ಹೋಗು ಹೋಗು. ಸುಮ್ಮನೆ ಅದೇನು ನಾಳೆ ದಿವ್ಸಕ್ಕೂ ಅವರು ಹೊಡೆದಾಡೋದು ಬೇಡಕ್ಕ. ಈಗ ಯಶೋದಿಗೂ ಮಾಡಂಥದ್ದು ಮಾಡಿದ್ಯಲ್ವಕ್ಕ, ಆಗ್ಲಿಂದನೂ ಮಾಡೋದು ಮಾಡಿದಿ. ಸುಬ್ಬಂಗೆ ಏನು ಮಾಡಿದಿ ಇವತ್ತು? ಸುಬ್ಬಂಗೂ ಎರಡು ಮಕ್ಕಳು, ಹೆಣ್ಣು ಹೆಣ್ಣೊಂದು ಗಂಡು ಎರಡು, ಮೂರು ಮಕ್ಕಳು. ಏನು ಸೋಬಿತನ್ಗೆ ಏನು ಕೊಡಂಗಿಲ್ಲ ಬಿಡು, ಕೊಡಂಗಿಲ್ಲ. ಇವ್ರು ಮಾದೇವನ್ಗೂ ಗೋವಿಂದನ್ಗೂ ಬೇಡವಕ್ಕ? ಒಂದೊಂದು 2 ಎಕರೆ ನಮ್ಮ ಇನ್ನೊಂದು ಅಂತ ಮಡಿಕೊಳಕ್ ಬೇಡವಾ? ಹೋಗು, ಅವ್ಳಿಗೇನು ಕಮ್ಮಿ ಆಗಿಲ್ಲ. ನಿಮ್ಮ ಯಶೋದಿಗೆ ಬೇಕಾದಂಗೆ ಬದುಕು ಬಾಳ. ನನ್ನ ಗಂಡ ಸಂಪಾದನೆ ಮಾಡಿ ಮಡ್ಗವನೇ. ಹೋಗಕ್ಕ, ಬರೀ ಹೋಗು. ಅದಕ್ಕೆ ಹೇಳಿ ರೆಡಿ ಮಾಡಿಸ್ಕಲ್ಲ ಮಗ. ಆಯಿತು, ಬೇಗ ಬೇಗ ರೆಡಿ ಮಾಡಿಸ್ಕೊಬಿಡು, ಸೈನ್ ಹಾಕೊಡ್ತೀನಿ ಅಂತ. ಈಗ ನಡಿಬೋದು ಅಕ್ಕ ತೊಡೆಗಿದೆಯಾ? ಅಯ್ಯೋ, ಯಾಗೋ ನಡಿಬೋದು ಕಣವ. ಅಯ್ಯಪ್ಪ ಸಾವಿತ್ರಕ್ಕ, ನಡಿಯ ಮನ್ಸ ಒಂದು ಮೂಲೆ ಕುತ್ಕೊಬಿಟ್ರೆ ನಿಜಕ್ಕೂ ಹುಚ್ಚು ಬಂದಂಗೆ ಆಗ್ಬಿಟ್ಟಿತ್ತು ಕನಕ. ಅಯ್ಯೋ, ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ತಿರ್ಗಾಡ ನೋಡಿದ್ರೆ ಒಸಿ ಬೇಜಾರಾಯ್ತು, ತಳ್ಳನೆ ಬರೋದು ನನಗೆ. ನನ್ನ ಹಿಂಗೆ ಮಾಡ್ಬಿಡ್ತಾರೆ ದೇವರು ಭಗವಂತ, ಹಿಂಗೆ ಶಿಕ್ಷೆ ಕೊಟ್ನಲ್ಲ ಅಂತ ಅಳ್ತಾ ಕುತ್ಕೊಳ್ಳೋಣ ಕನಕ. ನಿಜಕ್ಕೂ ಈಗ ದೇವ್ರ ದಯದಿಂದ ನನ್ನ ಮಾದೇವ, ಅಯ್ಯೋ, 1 ರೂಪಾಯಿನೂ ಕಾಸಿಸ್ಕೊಳ್ಳಿಲ್ಲ ಕನಕ, 1 ರೂಪಾಯಿ ಕಾಸಿಸ್ಕೊಳ್ಳಿಲ್ಲ. ಸುಮ್ಮನೆ ಹೇಳೋದಲ್ಲ, ನನ್ನ ಮಗ ಒಸಿ ಮಾಡೋದ್ನ ಒಸಿ ಮಾಡೋದ್ನ. ಅಲ್ಲಿ ಗಂಟ್ಲು ತಗೊಂಡೋಗಿ, ಮೈಸೂರು ಗಂಟ್ಲು ತಗೊಂಡೋಗಿ ರೆಡಿ ಮಾಡ್ಕೊಂಡು ತಗೊಬಂದ ನನ್ನ. ಹೆಂಗೋ ನನ್ನ ಮಗ ನಾಲ್ಕು ಅಕ್ಷರ ಕಲ್ತಿರೋದಕ್ಕೆ ಯಾಕೆ ಇವತ್ತು ಎಲ್ಲಿಂದ ಎಲ್ಲಿ ಗಂಟನಾರು ಹೋಯ್ತಾನೆ ಕನಕ. ಓಸಿ ಚೆನ್ನಾಗಿ ಮಾತಾಡೋಣ ಇಂಗ್ಲೀಷಲ್ಲಿ, ಓಸಿ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡಕ್ಕಿಲ್ಲ ಕನಕ ಮಾದೇವ. ಇಲ್ಲಿದ್ದ ಹಳ್ಳಿ ಭಾಷೆಲಿ ಮಾತಾಡ್ತಾನೆ, ಸಿಟಿಗೆ ಸಿಟಿನೂ ಸರಿ, ಹಳ್ಳಿಯರ್ ಹಳ್ಳಿಗೂ ಸರಿ. ಅಯ್ಯೋ, ಓಸಿ ಚೆನ್ನಾಗಿ ಇಂಗ್ಲೀಷ್ ನಂಗೆ ಮಾತಾಡ್ತಾನೆ ಕಣವ. ಅಯ್ಯೋ, ನನಗೆ ಖುಷಿ ಆಯಿತು. ಡಾಕ್ಟ್ರು ಕುಟೆ ಬೆಂಗಳೂರಲ್ಲಿ ಏನು ಡಸೋ ಪುಸೋ ಅಂತ ಇಂಗ್ಲೀಷಲ್ಲಿ ಮಾತಾಡೋದು ನನ್ನ ಮಗ. ಅಯ್ಯೋ, ನಾನು ಏನು ಓದ ನೀವು ಅಂತಿದ್ದೆ. ಈ ಸ್ಕೂಲ್ಗೆ ಯಾವಾಗ ಹೋಯ್ತಿದ್ದಿಲ್ಲ ಕನಕ ಅವನಾಗ. ಹತ್ಕೊಂಡು ಹತ್ಕೊಂಡು ಅವಳು ಒಡೆಯಳು, ನನ್ನ ಕೊಡ್ ಬಂದ ಹೊತ್ಕೊಬಿಡೋನು, ಕಳಿಸ್ಬೇಡ ಇರ್ಸ್ಕೊ ಇರ್ಸ್ಕೊ ಅಂತ. ನಾನು ಅವಳಿಗೆ ಹೇಳ್ಬಿಟ್ಟು ಇವತ್ತು ಒಂದು ದಿವಸ ಇರಲಿ ಬಿಡು ಅಂತ ಇರ್ಸ್ಕೊಳ್ಳೋನು. ಹಂಗೆ ಕದ್ದಾಡ್ತಿತ್ತು. ಇವತ್ತು ಹೆಂಗೋ ನಾ ಕಿದ್ದೆ ಕಲ್ತಿರೋದಕ್ಕೆ, ಅಕ್ಷರ ಕಲ್ತಿರೋದಕ್ಕೆ ಇವತ್ತು ಹೆಂಗೋ ನನ್ನ ಮಗ ಅಲ್ಲಿ ಗಂಟ್ಲು ತಗೊಂಡೋಗಿ ನನ್ನ ರೆಡಿ ಮಾಡ್ಕೊ ಬಂದ ಕನಕ. ಹೆಂಗೋ ಪಾಪ ಮಾವನು ಒಳ್ಳೆ ಮನ್ಸೇ, ಒಳ್ಳೆ ನೆಮ್ಮದಿ ಆಯ್ತು ನನಗೆ. ಇಲ್ಲಾಂದ್ರೆ ಕುಂತಂಗೆ ಕುತ್ಕೋಬೇಕಾಗಿತ್ತು. ಅಯ್ಯೋ, ನಿನ್ ಸೊಸೆನೂ ಮಾಡ್ಲಕ್ಕ ಸುಮ್ಕಿರವ, ಆರೈಕೆ ಮಾಡಿಲ್ಲ ಅಂದ್ರೆ ಆಗಿತ್ತಿಲ್ಲ ಕನಕ, ರಕ್ತ ಭಾಳ ಉಂಟೋಗಿತ್ತಂತೆ. ಅಯ್ಯೋ, ನನ್ನ ಸೊಸೆ ಚಿನ್ನ ಕಣವ, ನನ್ನ ಚಿನ್ನ, ನನ್ನ ಸೊಸೆ ಚಿನ್ನ. ರಕ್ತ ಯಾರಕ್ಕ ಕೊಟ್ಟರು ಸತ್ರು ಸಾಯ್ಲಿ ಅನ್ನೋರು. ಅದರಲ್ಲೂ ನಾನು ಕೊಟ್ಟಿರೋ ಕಾಟಕ್ಕೆ ಹೋದ್ರು ಸಾಕು ಅನ್ನೋರು ಬೇರೆಯವರಾಗಿದ್ರೆ. ಅಂಥದ್ರಲ್ಲಿ ನಮ್ಮ ಅತ್ತೆ ನಾನು ಉಳಿಸ್ಕೊತೀನಿ ಅಂದ್ಬಿಟ್ಟು ರಕ್ತ ಕೊಟ್ಟು ನನ್ನ ಉಳಿಸ್ಕೊಂಡ್ಲು. ಅವಳ ಪಾದವಿ ಗತಿ ಏನು ಮಾಡೋಕ್ಕಾಗದು? ನಾನು ಮಾಡಿರೋ ಮಾತುಗಳು ಆಡಿರೋ ಮಾತುಗಳನ್ನ ನಾನು ಅವಳೇನೋ ಮರ್ತು ಬಿಟ್ಟವಳೆ ಅಕ್ಕ, ನಾನು ಮರ್ತಿಲ್ಲ ಕನಕ. ನನಗೆ ಭಾಳ ಬೇಜಾರಾಯ್ತದೆ. ನಾನು ಎಂತೆಂತೆ ಮಾತಂದೆ ಇಂತೆ ಹೆಣ್ಣಿಗೆ ನಾನು ಮಾತಾಡ್ಬೋದಾಗಿತ್ತಾ ಅಂದ್ಕೊಂಡು ಅದನ್ನೇ ಒಂದು ಯತ್ನೆ ಮಾಡ್ಬಿಟ್ಟಿನಿ ಕಣ ಸಾವಿತ್ರಕ್ಕ ನಾನು. ಅಯ್ಯೋ ಅಕ್ಕ, ಸುಮ್ ಕೂತ್ಕೋ, ಯಾಕೆ ಯತ್ನೆ ಮಾಡಿಯೇ? ಹೆಂಗೋ ಈಗ್ಲಾರೆ ನಿನಗೆ ಬುದ್ಧಿ ತಿಳಿತಲ್ಲ, ಸುಮ್ಮನಿರಕ್ಕ ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇನ್ಮೇಲೆ ಹಂಗಿರ್ಬೇಕು ಹಂಗಿರು. ನಿನಗೆ ಮಗ ಸೊಸೆ ಒಳ್ಳೆಯವರು ಅಕ್ಕ. ನನ್ನಂಗ ನನ್ನಂಗ ಹೇಳು. ಇವಳ್ಗೆ ಅಳ್ಕಣದೆ ಇವಳಿಗೆ, ಇವಳಂಗ ನೋಡು ನಮ್ಮ ಅಮ್ಮನ ಬಗ್ಗೆ ಹೆಂಗೆ ಮಾತಾಡ್ತಾಳೆ. ಹೆಂಗೋ ಒಳ್ಳೆ ಸೊಸೆ ಮಗ ಸಿಕ್ಕವ್ರೆ, ನೆಮ್ಮದಿಯಾಗಿ ಅವ್ರನ್ನ ಕೆಟ್ಟದವ್ರು ಮಾಡ್ಕೋಬೇಡ, ಒಳ್ಳೆಯದಾಗಿ ಮಾಡ್ಕೊಂಡು ಹೋಗು ನಿಂಗಕ್ಕ. ಸರಿ ಬಕ್ಕ, ಮತ್ತೆ ಹೊಲ್ತಕ್ ಬರ್ತೀನಿ ಅಂತಿದ್ದಲ್ಲ, ಸೌದೆ ಎತ್ತಾಕ್ಬಿಟ್ಟು ಬಂದಿಯಾ? ಹ್ಞೂ, ಬರ್ತೀನಿ ಬರ್ತೀನಿ ಕನಕ. ಮತ್ತೆ ನಮ್ಮ ಹೊಲ್ತ ಓಸಿ ತಗರಿಕಾಯಿ ಕುಯ್ಕೊಂಡು ಬರಕಾಯ್ತದೆ, ಅಲ್ಲೇ ಸೊಪ್ಪು ಕೀಪ್ ಕುಯ್ಕೊಂಡು. ಇನ್ನೇನು ಮನೆ ತವಿ ಏನು ಮಾಡಿಯೇ? ನಾಷ್ಟ ಏನು ಮಾಡಿದೆ? ಅಯ್ಯೋ, ನಾನು ಸಿಯ ಒತ್ತರಿ ಎದ್ನ ಏನು ಮಾಡೋಣ ಗೊತ್ತಾಗ್ಲಿಲ್ಲ ಕನಕ. ಒಂದು ಪಾವು ಅಕ್ಕಿ ಉನಿ ಹಾಕ್ತೆ. ಒಂದು ನಾಲ್ಕ ನಾಲ್ಕ ನಾಲ್ಕೇ ನಾಲ್ಕು ಮೆಂತೆಕಾಳ ಉನಿ ಹಾಕೋದ್ನ ಉನಿ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಉಣ್ತವ ಆರಿಸ್ಕೊಂಡು ಉರ್ಚುಲೆಗೆ ಹೆಂಗೆ ಇದ್ರ ಮೇಲೆ ರೊಟ್ಟಿ ಮುತ್ಲದ ಮೇಲೆ ಉಯ್ಕೊಂಡಿದ್ದೆ. ಉಪ್ಪೆಸಕಾರ ಹಾಕೊಂಡು ತಿಂದೆ ಕನಕ. ಒಂದು ತುಪ್ಪನ ಉಪ್ಪೆಸಕಾರ ಹಾಕೊಂಡು ತಿಂದೆ ತಗೆ. ನೀನಾಗಂದ್ರೆ ಹೊಲ್ತಾಗ ಕರ್ಕೊಂಡು ಹೋಯ್ತೀನಿ, ತೆಗೆದುಕಾಯಿ ಕುಯ್ಕೊಳೋದನ್ನ ಕುಯ್ಕೊಳಕಾಯ್ತದೆ ಅಂತ ಮಧ್ಯಾಹ್ನ ಮೇಲೆ ಉಪ್ಪಿಗೆ ಪೆಸರು ಮಾಡ್ಕೊಳಕಾಯ್ತದೆ, ಸೊಪ್ಪಿಗೆ ಕುಯ್ಕೊಂಡು ಅಂದ್ಬಿಟ್ಟು ಮಾಡ್ಕೊಂಡೆ ಕನಕ. ಮನೆ ತಗ ಬರಿವಾಕ ಮತ್ತೆ ಮನೆ ತಗ ಬರಕಾಯ್ತಿತ್ತಿಲ್ವಾ? ಮನೆ ತಗ ಬಂದಿದ್ರೆ ಊಟ ಮಾಡ್ಬೋದಾಗಿತ್ತಲ್ಲ ನೀನು, ಬಿಸಿ ಅಡುಗೆ ಮಾಡಿದ್ರು. ಅಯ್ಯೋ ಅದೊಳೆ ಚಂದ ಕಂದ್ಬಿಡು. ಅಯ್ಯೋ ಅದೇ ಒಂದು ಕೆಲ್ಸಬೇಕ, ಏನು ಕರೀತಾರೆ ಇಕ್ತಾರೆ ಅಂದ್ಬಿಟ್ಟು ಒಬ್ಳಿವ್ನಿ ಒಬ್ಳಿವ್ನಿ ಅನ್ಕೊಂಡು ಅಲ್ಲೇ ಉಂಕ ಕುತ್ಕೊಳಕ್ಕಾಗದ. ಅಯ್ಯ ಸುಮ್ಮನಿರು. ಅಯ್ಯ ನೀನು ಸರಿ ಬಿಡು, ಏನು ಉಣಬಾದ ಏನು ಒಂದು ಸೇರಕ್ಕೆ ಉಣ್ತಿದ. ಅಯ್ಯ ಹಂಗೆಲ್ಲ ಸಂಕೋಚ ಪಟ್ಕೊಬೇಡ ಕನಕ. ನಮ್ಮ ಆದೇವ ಅವತ್ತೇ ಹೇಳ್ದ, ಯಾವತ್ತು ನೀನು ಬೇರೆ ಹಿಂಗೆ ಬೇರೆ ಬಂದಲ್ಲ ಅವತ್ತೇ ಹೇಳ್ದೆ, ಅಜ್ಜಿ ಏನು ಮಾಡ್ಕೊಳ್ಳೋದು ಸಾವಿತ್ರ ಅಜ್ಜಿ ಒಂದಕ್ಕೆ ಇಲ್ಲೇ ಮಾಡಿಕ್ರಿ ಅಂದ್ಬಿಟ್ಟು ರಶ್ಮಿಗೆ ಲತನ್ಗೆ ಎಲ್ರಿಗೂ ಹೇಳ್ತಿದ್ರು. ನಮ್ಮ ಗೋವಿಂದ ಇದ್ದ, ಅವನು ಇಕ್ರಿ ಇಕ್ರಿ ಪಾಪ ಅಮ್ಮ ಎಲ್ಗೋದದು ನಮ್ಮನ್ನ ಅಂತ ಯಾವುದೊಂದಕ್ಕೂ ನಮ್ಮನ್ನ ನಮ್ಮನ್ನ ಅಂತದೆ ಪಾಪ. ನಮ್ಮ ಮನೆ ತಗ ಬಂದಾಗ ಹಂಗೆ ಕಳಿಸ್ಬೇಡಿ, ಕೊನೆ ಪಕ್ಷ ಒಂದು ಟೀ ನಾರೆ ಮಡಿಗೆ ಕೊಡಿ ಅಂದ್ಬಿಟ್ಟು ಹೇಳವನೆ. ಅದಕ್ಕೆ ಹಂಗೆ ಬಟ್ಟಾಡೋದು ಅವು ಏನು ಪಾಪ ಲಾತ್ನು ಅಷ್ಟೇ ನಮ್ಮ ರಶ್ಮಿನೂ ಅಷ್ಟೇ ಮಾಡ್ಕೊ ಹೋಯ್ಕಿಲ್ವಾಕ. ಯಾಕ ನೇರ್ ಮನೆ ಮಕ್ಳ ಮೇಲೆ ಇಲ್ದೊಂದು ಮಾತಾಡ್ಬೇಡ್ದು, ಮಾಡ್ತಾರೆ ಸುಮ್ಕಿರು, ಮಾಡ್ತಾರೆ ಕಣ ಸುಮ್ಕಿರಕ. ನೀವು ಕೊಡ್ತೀರಿ ನೀವು ಇಕ್ತೀರಿ ಅನ್ಕೊಂಡು ನಾನು ಅಲ್ಲೇ ಬಂದು ಕುತ್ಕೊಂಡ್ರೆ ಚಂದ್ವಾ ಲಕ್ಷಣವಾ. ಹೋಗ್ ಮತ್ತೆ ಅಕ್ಕ ಹೋಗು, ಸೌದೆಗಳನ್ನು ಎತ್ತಿ ಒಳಗೆ ಹಾಕ್ಬಿಡೋಗಿ ನೀರು ಹೊಳೆತಕ್ಕೆ. ಯಾಕಮ್ಮ ಸ್ವಾನ್ಗೆನೆ ಒಂದ್ಕಿನ್ಕದು ಓಟ್ ಬರದ. ಆಗ ಸರಿ ಬಾ, ಒಂಚೂರು ಕಾಪಿನಾರು ಕಾಯಿಸ್ಕೊಟ್ಟನು. ಈ ಬಿಸಿ ಅಡಿಗೆ ಆಗಿತ್ತು ಉಣ್ಕೊಂಡು ಬಂದೆ. ತಾಯಕ ಬರ್ನಿಲ್ವಾ? ಇಲ್ಲ ಅಕ್ಕನ ಇರಕ ಮನೆ ತವಿ ಅಂದೆ. ಮನೆ ತವಿ ಇರು ಅಂದ್ಬಿಟ್ಟು ನಾನು ಬಂದೆ ಕಂತೆ ಬಾ, ಓಟ್ ಬರೋದು ನಾನೇನು. ಸರಿ ನಡಿಯಕ್ಕ, ನಡಿ ಹೋಗದ. ನಮ್ಮ ಅಮ್ಮನ ಬಗ್ಗೆ ಮಾತಾಡಿಯಾ ನೋಡ್ಕೊ ಈಗ ಹೆಂಗ್ ಫಿಟ್ಟಿಂಗ್ ಮಾಡ್ತೀನಿ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.